Kallattigeri Shri Veerabhadreshwara ರಥೋತ್ಸವ ಸಂಪನ್ನ. ಚಂದ್ರದ್ರೋಣ ಪರ್ವತದ ತಪ್ಪಲಿನಲ್ಲಿ ನೆಲೆಸಿ ಭಕ್ತಾದಿಗಳನ್ನ ಸಲಹುತ್ತಾ ಬರುತ್ತಿರುವ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ಬ್ರಹ್ಮ ರಥೋತ್ಸವ ಗುರುವಾರ ಬೆಳಗ್ಗೆ 9:30 ಗಂಟೆಗೆ ಸರಿಯಾಗಿ ವಿಜೃಂಭಣೆಯಿಂದ ನಡೆಯಿತು. ಈ ಸಂದರ್ಭದಲ್ಲಿ ಭಕ್ತಾದಿಗಳು ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ರಥಕ್ಕೆ ಕಾಳು ಮೆಣಸು ಇನ್ನಿತರೆ ದಿನಸಿ ಧಾನ್ಯಗಳನ್ನು ಎಸೆದರೆ ಅವರ ಹರಕೆಯು ತೀರಿದಂತಾಗುತ್ತದೆ. ಜೊತೆಗೆ ಈ ಭಾಗದ ರೈತರು ಮಹಾರಥಕ್ಕೆ ಎಸೆದ ಧಾನ್ಯಗಳನ್ನು ಸಂಗ್ರಹಿಸಿ ತಮ್ಮ ಗ್ರಾಮಗಳಿಗೆ ಕೊಂಡೊಯ್ದು ಮುಂಗಾರಿನ ಹಂಗಾಮಿನಲ್ಲಿ ಅವರವರ ಜಮೀನುಗಳಲ್ಲಿ ಬಿತ್ತನೆ ಮಾಡಿದ್ದೇ ಆದರೆ ಸಮೃದ್ಧವಾದ ಫಸಲು ಬರಲಿದೆ ಎಂಬ ಹಿನ್ನೆಲೆ ಇರುವುದರಿಂದ ಶ್ರೀ ಸ್ವಾಮಿಯ ರಥಕ್ಕೆ ಎಸೆಯುವ ದವಸ ಧಾನ್ಯಗಳನ್ನು ಭಕ್ತಾದಿಗಳು ಮುಗಿಬಿದ್ದು ಸಂಗ್ರಹಿಸುತ್ತಾರೆ. ಶ್ರೀ ವೀರಭದ್ರೇಶ್ವರ ಸ್ವಾಮಿ ರಥೋತ್ಸವದ ಸಂದರ್ಭದಲ್ಲಿ ಕಲ್ಲತ್ತಗಿರಿಯ ಕ್ಷೇತ್ರ ದೇವತೆಯಾದ ಶ್ರೀ ಕಟ್ಟಿನ ಚೌಡೇಶ್ವರಿ ದೇವಿ, ಕೃಷ್ಣಾಪುರ ಗ್ರಾಮದ ಕೆಪ್ಪ ಚೌಡೇಶ್ವರಿ ದೇವಿ ಮತ್ತು ಗಂಗೂರಿನ ಗ್ರಾಮ ದೇವತೆ ಗಂಗೂರಮ್ಮ ದೇವಿಯವರು ಸೇರಿದಂತೆ ವಿವಿಧ ದೇವತೆಗಳು ಸಾಥ್ ನೀಡಿದ್ದು ಜಾತ್ರೆಗೆ ವಿಶೇಷ ಕಳೆ ಬಂದಂತಾಗಿತ್ತು. ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ರಥೋತ್ಸವದ ಸಂದರ್ಭದಲ್ಲಿ ಗರುಡ ಪಕ್ಷಿಯೊಂದು ಆಕಾಶದಲ್ಲಿ ಹಾರಾಡುತ್ತಾ ರಥದ ಸುತ್ತಲೂ ಪ್ರದಕ್ಷಿಣೆ ಹಾಕಿದ್ದನ್ನ ಕಂಡ ಭಕ್ತಾದಿಗಳು ಭಕ್ತಿ ಪರಾವಶರಾಗಿ ಶ್ರೀ ವೀರಭದ್ರೇಶ್ವರ ಸ್ವಾಮಿಗೆ ಜೈಕಾರ ಹಾಕಿದ್ರು. ಈ ಸಂದರ್ಭದಲ್ಲಿ ಲಿಂಗದಹಳ್ಳಿ, ಕೃಷ್ಣಾಪುರ, ಗಂಗೂರು, ನಂದಿ ಬಟ್ಟಲು, ಕಲ್ಲತ್ತಿಪುರ ಸೇರಿದಂತೆ ರಾಜ್ಯದ ವಿವಿಧೆಡೆಗಳಿಂದ ಆಗಮಿಸಿದ ನೂರಾರು ಭಕ್ತಾದಿಗಳು ಶ್ರೀದೇವರ ಬ್ರಹ್ಮ ರಥಕ್ಕೆ ಕಾಳು ಮೆಣಸು, ಬಾಳೆಹಣ್ಣು, ದವಸ ಧಾನ್ಯ ಮುಂತಾದ ಮಂಗಳ ದ್ರವ್ಯಗಳು ಮತ್ತು ಧಾನ್ಯಗಳನ್ನು ಎಸೆಯುವ ಮೂಲಕ ತಮ್ಮ ಹರಕೆಯ ಭಕ್ತಿಯನ್ನ ಶ್ರೀಸ್ವಾಮಿಗೆ ಸಮರ್ಪಣೆ ಮಾಡಿದರು. Pradeep HE, NKS TV4 news, Tarikere.